ಏನೋ ಗೊತ್ತಿಲ್ಲ, ಪೊಲೀಸ್ ವಾಹನ ಇದು. ಅವರು ಪೂರ್ತಿ ನಾಲ್ಕು ಗ್ಲಾಸ್ನ ಏರ್ಸ್ಕೊಂಡ್ಬಿಟ್ಟು ಒಳಗಡೆ ಕೂತಿದ್ದಾರೆ. ಅದ್ರಲ್ಲಿ ಗ್ಲಾಸ್ ಇಳಿಸಿ ಅಂತಂದ್ರೆ ಇಳಿಸ್ತಾ ಇಲ್ಲ. ನಾವ್ ಇಲ್ಲೆಲ್ಲ ಕೇಳ್ತಕ್ಕಂಥವ್ರು ಹುಚ್ಚರು ಅಲ್ವಾ?
ಹಂಗೆ ಮೇಲೇನೆ ಬರ್ತಾರೆ.
ಇಲ್ಲೆಲ್ಲ ಕೇಳ್ತಕ್ಕಂಥವ್ರು ಹುಚ್ಚರು.
ನಾವು ಪ್ರಶ್ನೆ ಕೇಳಿದರೆ ಗಾಡಿ ಮೇಲೆ ಏರ್ಸ್ತಾರೆ, ಗ್ಲಾಸ್ ಏರ್ಸಿ ಮೇಲೆ ಏರ್ಸಕ್ ಬರ್ತಾರೆ ಗಾಡಿ.
ವಾಹನ ಬಂದಿದೆ ಅಂತ
ಸರ್, ದಯಮಾಡಿ ನಿಮ್ ಸರ್, ಗ್ಲಾಸ್ ಇಳಿಸ್ರಿ ಸರ್ ಗಾಡಿದು, ದಯಮಾಡಿ ಸರ್.
ಪ್ರಶ್ನೆ ಕೇಳಿದ್ಕೆ. ಸರ್. ಮೊನ್ನೆ ಮುಂಜಿಗೆ ಹೋದ್ನ್ಯಾ, ಲಗ್ನಕ್ಕೆ ಹೋದ್ನ್ಯಾ, ಹೇಳೋರಿಲ್ಲ ಕೇಳೋರಿಲ್ಲ. ಗೌರ್ಮೆಂಟ್ ಗಾಡಿ ಹೆಂಗ್ ಬೇಕಾದ್ ಬಳಸಕ್ಕೆ. ಹಾ, ಹಚ್ಚ ಲಘು ಸರ್, ಇವತ್ತು ಫ್ಯಾಮಿಲಿ ಕರ್ಕೊಂಬಂದಿರ, ನಾಳೆ ಲಗ್ನ ಕರ್ಕೊಂಡ್ ಹೋಗ್ತಾರೆ.
ನಿಮಗೇನ್ ಕೇಳ್ತಾ ಇದೀವಿ?
ನಾ ನಿಂತಿನ ಸರ್, ಮೇಲೆ ಏರ್ಸಕ್ ಬರ್ತಾನೆ ಗಾಡಿ ಗ್ಲಾಸ್ ಏರ್ಸಿ.
ಸರ್ಕಾರಿ ನೌಕರಿಯನ್ನು ಮದ ಅಲ್ಲ, ಸರ್ಕಾರಿ ನೌಕರಿ ಇದೆ ಅಂತಲ್ಲ, ಯಾವ ಡಿಪಾರ್ಟ್ಮೆಂಟ್ ಲೆವೆಲ್ ಯಾಕೆ ಹೇಳ್ಬಾರ್ದು? ಯಾಕೆ ಹೇಳಲ್ಲ? ಸರ್ಕಾರಿ ಸಂಬಳ ಅಕೌಂಟಲ್ಲಿ ತಗೊಳಲ್ವಾ? ಅಲ್ಲ, ಯಾವ ಇಲಾಖೆ ಅಂತ ಹೇಳಿ ನೀವು ಸ್ಟೇಷನ್ ಕರ್ಕೊಂಡು ಹೋಗಿ. ಇಲಾಖೆ ಯಾವ್ದು? ಯಾಕೆ ಹೇಳಲಿಕ್ಕೆ ಏನ್ ಸಮಸ್ಯೆ? ಯಾರು? ನ್ಯೂಸೆನ್ಸ್ ನಾವು ಮಾಡ್ತಿಲ್ಲ
ಆಯ್ತು ಚಂದ್ರಶೇಖರ್, ಚಂದ್ರಶೇಖರ್, ಈಗ ಆಯ್ತು ರೀ ಚಂದ್ರಶೇಖರ್, ಲೈವ್ ಇದೆ, ಎಲ್ಲ ಹೇಳಾಗಿದೆ. ಅವ್ರು ಬಂದಿದ್ದಾರೆ ಸಬ್ ಇನ್ಸ್ಪೆಕ್ಟ್ರು ಅವರು. ಚಂದ್ರಶೇಖರ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು, ಒಂದ್ ನಿಮಿಷ ಬಿಡ್ರಿ.
ಸರ್ಕಾರಿ ವಾಹನನ ತಗೊಂಡು ಅವ್ರ ಹೆಸರು ಮತ್ತೆ ಅವ್ರ
ಈಗ ನೋಡ್ರಿ, ಎಲ್ಲಾನು ಅದೆಲ್ಲಾನು ಹೇಳಾಗಿದೆ ಸರ್. ಇಷ್ಟೇ, ನಾವು ನಿಮ್ಗೆ ನಾವು ನೀವು ಕೆಲಸ ಮಾಡಿದಲ್ಲ, ಈ ಕೆಲಸ ನೀವೆಲ್ಲ ಸೇರಿ, ನಾವು ನೀವೆಲ್ಲ ಸೇರಿ ಮಾಡಬೇಕು. ಇವರು ನೋಡಿ, ಆ ಗಾಡಿ ಆ ಸರ್ಕಾರ ಗೌರ್ಮೆಂಟ್ ವೆಹಿಕಲ್ ಒಳಗಡೆ ಒಬ್ಬರು ಕೂತಿದ್ದಾರೆ. ಇವರು ಅಫಿಷಿಯಲ್ ಡ್ರೆಸ್ ಅಲ್ಲಿ ಇಲ್ಲ, ಒಂದು ಡ್ರೆಸ್ ಅಲ್ಲಿ ಇಲ್ಲ, ಮತ್ತೆ ID card ಇಲ್ಲ. ನಾವು ನಾರ್ಮಲ್ ಆಗಿ ನಾವು ಸರ್ಕಾರಿ ವಾಹನ ದುರುಪಯೋಗ ಆಗ್ತಾ ಇದೆ ಸರ್, ನೀವು ID card
ಹೋಗ್ಲಿ ಹೋಗ್ಲಿ ಬ್ರದರ್.
ನಾನು ಇಂಥ ಇಲಾಖೆ ಕೆಲಸ ಮಾಡ್ತಾ ಇದ್ದೀನಿ, ಹೊರಟೋಗ್ತಾ ಇದ್ದೀನಿ. ಈಗ ನಮ್ ಅನುಮಾನ, ಡೌಟ್ ಅಲ್ವಾ?
ಸರ್ಕಾರಿ ವಾಹನ ಯಾರೋ ಕತ್ಕೊಂಡು ಬಂದಿರ್ಬೋದು, ಇನ್ನೊಂದು ಮಾಡ್ಕೊಂಡು ಬಂದಿರ್ಬೋದು, ಅಥವಾ ಯಾರೋ ಒಳಗಡೆ ಹುಡುಗನ ಹುಡುಗ ಯಾರೋ ಇವ್ರ ಅಧಿಕಾರಿ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಐಡಿ ಕಾರ್ಡು ತೋರಿಸಿಲ್ಲ, ಹೇಳ್ತಾ ಇಲ್ಲ. ಕೇಳಿದ್ರೆ ಬಹಳ ಉತ್ತರಗಳನ್ನ ನಮಗೂ ಕೊಟ್ಟರು, ಅವರೆಲ್ಲ ಕೊಟ್ಟರು. ನಾನು ಬಹಳ ಸಾವಧಾನಿ, ಯಾವುದೇ ಆರೋಪಗಳನ್ನ ಮಾಡಿದ್ರೆ ನಾನು ಕೇಳ್ಕೊಟ್ಟೆ, ಹೇಳಿಲ್ಲ ಅವರು. ಅಲ್ಲಿ ಬನ್ನಿ ಹೇಳ್ತೀನಿ, ಅಲ್ಲಿ ಬನ್ನಿ ಹೇಳ್ತೀನಿ, 10 ಗಂಟೆ ಗಂಟೆ ನಾನು ಇಲ್ಲೇ ಕೂತಿದ್ದೀನಿ, 10 ಗಂಟೆ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾವು ನಿಮಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ ವ್ಯಕ್ತಿನ, ಈ ಅನಾಮಿಕ ವ್ಯಕ್ತಿನ ಮತ್ತೆ ಆ ವಾಹನವನ್ನ. ದಯವಿಟ್ಟು ತಗೊಂಡೋಗಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಯಾವುದು ಈ ತರದ ವ್ಯಕ್ತಿಗಳು ಸರ್ಕಾರಿ ವಾಹನಗಳನ್ನ ಇನ್ನು ಮುಂದೆ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಳ್ದಂಗೆ ಸ್ವಲ್ಪ ಅವ್ರಿಗೆ ಎಚ್ಚರಿಕೆಯನ್ನ ಕೊಟ್ಟು, ಸೊ ಏನೇನು ಕಾನೂನು ಕ್ರಮ ಏನ್ ತಗೋಬೋದು ತಗೊಂಡು ದಯವಿಟ್ಟು ಮಾಡಿ.
ಆಯ್ತು, ಸರಿ, ಸರಿ, ಆಯ್ತು. ಗೋಲ್ಬಜಾರ್ ಸ್ಟೇಷನ್ಗೆ ಹೋಗುತ್ತೆ. ಆಮೇಲೆ ಇನ್ನೊಂದು ಎಲ್ಲಿ ಹೋದ್ರು ಅದು?
ಆಯ್ತು, ಅವ್ರು ಮಾಡ್ಲಿ.
ಅಲ್ಲ ಸರ್, ಸರ್ ಒಂದ್ ನಿಮಿಷ
ಚಂದ್ರಶೇಖರ್
ಆಯ್ತು, ಗೋಲ್ಬಜಾರ್ ಸ್ಟೇಷನ್ಗೆ ಹೋಗ್ತಾರೆ ಅವರು.
ಬನ್ನಿ ಬನ್ನಿ.
ಬಿಡಿ, ಮಾಡ್ತಾರೆ. ನಿಮ್ ಕೆಲಸ
ಹೋಗ್ಲಪ್ಪ, ಹೋಗ್ಲಿ, ಇದು ಹೋಗ್ಲಿ.
ಬರ್ರಿ ಬರ್ರಿ.
ಸರ್ ಸ್ವಲ್ಪ ಸೈಡ್ ಬರ್ರಿ ಸರ್.
ಹಿಂಗಿಲ್ಲ ಅಂತೇಳಿ ಇದು ಮಾಡ್ದಂಗ.
ಇದು ಮೀನುಗಾರಿಕೆ ಇಲಾಖೆ, ಫಿಶರಿ ಡಿಪಾರ್ಟ್ಮೆಂಟ್,
ಬಿಡಿ, ಕಳಿಸಿ ಅವ್ರು.
ಮೀನುಗಾರಿಕೆ ಇಲಾಖೆ. ಹಾ,
ಮಾತಾಡ್ತೀರಾ ಸರ್?
ಈಗ PSI ಅವರು ವಾಹನನ ತಮ್ಮ ಸ್ವಾಧೀನಕ್ಕೆ ತಗೊಂಡಿದ್ದಾರೆ. ಈಗ ಡೈರಿ ಮೇಲೆ ನಾವು ನೋಡಿದಾಗ ಗೊತ್ತಾಗಿದ್ದು ಒಂದು ಮೀನುಗಾರಿಕೆ ಇಲಾಖೆ ಅಂತ. ಸೊ ಇವತ್ತು ಅವರು 2 ದಿವಸ ನಿರಂತರವಾಗಿ ರಜೆ ಇರೋದ್ರಿಂದ ತಮ್ಮ ವೈಯಕ್ತಿಕ ಮೇ ಬಿ ಶಾಪಿಂಗ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಮೂಲಗಳ ಮುಖಾಂತರ ನಮ್ಮ ಒಂದು ಸೈನಿಕರು ನೋಡಿದ್ರ ಮುಖಾಂತರ ಅದನ್ನ ಹೇಳಿದ್ದಾರೆ. ಸೊ ಇದು ಕೂಡ ಸಂಪೂರ್ಣವಾಗಿ ರೂಲ್ಸ್ ಭರವಸೆ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಈ ರೀತಿಯ ಒಂದು ಪ್ರಕರಣಗಳು ಮತ್ತೆ ಮುಂದುವರಿಬಾರ್ದು ಅನ್ನೋದು ನಮ್ಮ ಆಶಯ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಸತತವಾಗಿ ಸರ್ಕಾರಕ್ಕೆ ಮತ್ತೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು ಇದು ಯಾವುದು ನಮಗೆ ಸಂಬಂಧ ಬರೋದಿಲ್ಲ, ಯಾರೇನು ಮಾಡ್ಕೊಳ್ತಾರೆ ಅನ್ನೋ ಲೆಕ್ಕಕ್ಕೆ ಇದ್ದಾರೆ. ಸೊ ಈಗ ಕೋಲ್ಬಜಾರ್ PSI ಅವರು ತಮ್ಮ ಸ್ವಾಧೀನಕ್ಕೆ ವಾಹನವನ್ನು ತಗೊಂಡಿದ್ದಾರೆ. ಸುಮೋಟೋ ಕೇಸ್ ಫೈಲ್ ಮಾಡ್ತಾರೋ ಅಥವಾ ಏನಾಗಿದೆ ಏನಿಲ್ಲ, ಏನ್ ಕ್ರಮ ಕೈಗೊಂಡಿದ್ದಾರೆ ಅನ್ನೋದನ್ನ ನಾಳೆ ನಮ್ಗೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಮತ್ತೆ ಇದು ಒಂದು ಎಚ್ಚರಿಕೆ ಕೂಡ, ರಾಜ್ಯದ ಎಲ್ಲಾ ಸರ್ಕಾರಿ ನೌಕರರಿಗೆ ಒಂದು ಸಂದೇಶ ಕೂಡ. ಮತ್ತೆ ಮತ್ತೆ ಈ ತಪ್ಪನ್ನ ನೀವು ದಯವಿಟ್ಟು ಮಾಡಬೇಡಿ. ಸರ್ಕಾರದ ರೂಲ್ಸ್ ಏನಿದೆ ಅದನ್ನ ಫಾಲೋ ಮಾಡಿ. ನೀವು ಸರ್ಕಾರಿ ಅಧಿಕಾರಿಗಳು, ಪಬ್ಲಿಕ್ ಸರ್ವೆಂಟ್ಸು, ಸರ್ವೆಂಟ್ ತರ ಬಿಹೇವ್ ಮಾಡಿ. ಸಾರ್ವಜನಿಕರು ಯಾರೇ ಬಂದು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಉತ್ತರನ ಕೊಡಿ. ನಿಮ್ಮ ದುರಹಂಕಾರದ ಮಾತುಗಳನ್ನ ಅದು ನಿಮ್ಮ ಮನೆಯ ಹೊಸ್ತಿಲ ಒಳಗಡೆ ಇಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ನಮ್ಮ ಲೈವ್ ಅನ್ನ ಕೊನೆಗೊಳಿಸ್ತಾ ಇದೀವಿ. ಈ ರೀತಿಯ ವಾಹನಗಳು ಮತ್ತೆ ನಿಮ್ಮಲ್ಲಿ ಕಂಡು ಬಂದ್ರೆ ನೇರವಾಗಿ ಸಾರ್ವಜನಿಕರು ಪ್ರಶ್ನೆ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ KRS.